Hi friends, welcome back to YouTube channel. ಇವತ್ತಿನ ಸ್ಪೆಷಲ್ ಏನಂದ್ರ ಇವತ್ತ ಯುಗಾದಿ ಹಬ್ಬ ಐತ್ರಿ. ಯುಗಾದಿ ಹಬ್ಬ ಪಾಡೆ ದಿನ ಐತಿ. ನಮ್ಮ ಮನ್ಯಾಗ ಸಿದೋಬಂದು, ನಮ್ಮ ಮನೆ ದೇವ್ರ ಸಿದ್ದೋಬಂದು ಪೂಜೆ ಐತಿ. ಅದಕ್ಕಾಗಿ ಮುಂಜಾನೆ ಎದ್ದು ಎಲ್ಲರೂ ಜಳಕ ಮಾಡಿ ಹೆಣ್ಮಕ್ಳು ಎಲ್ಲ ವಡ ಬಡ ಬಡ ಜಗಮಗ ಜಗಮಗ ರೆಡಿ ಆಗಿಬಿಟ್ಟಿವ್ರಿ. ನೋಡ್ರಿ ಬಾಯಲ್ಲಿ ನಮ್ಮ ಅಕ್ಕನೂ ಸೀರೆ ಉಟ್ಕೊಂಡಾಳ. ಮುಂಜಾನೆ ಎಲ್ಲ ರೆಡಿಯಾಗಿ ನಾವು ಸೀರೆ ಉಟ್ಕೊಂಡಿನಿ, ನಮ್ಮ ಅತ್ತೆಯರು ಸೀರೆ ಉಟ್ಕೊಂಡಾರ. ನೋಡ್ರಿ ಇಲ್ಲಿ ನಮ್ಮ ಅತ್ತೆಯರು ದಿನ ಸೀರೆ ಉಟ್ಕೋತಾರ, ಇವತ್ತು ಹೊಸ ಸೀರೆ ಉಟ್ಕೊಂಡಾರ ನೋಡ್ರಿ. ನಮ್ಮ ಅತ್ತೆಯರು
ನಿಮ್ಮ ಆಂಟಿ ದಿನ ಜೀನ್ಸ್ ಪ್ಯಾಂಟ ಟಿ ಶರ್ಟ್ ಹಾಕೋತೀರನ?
ಸೂರಿ ಬಾ. ಹೊಸ ಸೀರೆ ಹೇಳಾಕತ್ತೀನಿ.
ಮಾತಾಡೋ ಮಾತುಗಳು
ಹೊಸ ಸೀರೆ ರೀ, ಹೊಸ ಸೀರೆ ಉಟ್ರ ದಿನ ಹಾಳಿ ಪತ್ಲಾ ಉಟ್ಕೊತಾರಲ್ಲ.
ಇವತ್ತ
ನಮ್ಮ ಅತ್ತಿ ರೇಟ್ ನಗಾಕತ್ತಾರ ನೋಡ್ರಿ. ಆ, ಮುಂಜಾನೆ ಎಲ್ಲಾರು ಸ್ವಲ್ಪ ನಕ್ರಿ, ಹಬ್ಬದ ಸ್ಪೆಷಲ್ ನಗ್ ನಗ್ತಾ ಇರ್ಬೇಕ್ರಿ, ನಕ್ರಿ. ಇವತ್ತ ಬ್ಯಾಳಿಗೆ ಹಾಕಿವ್ರಿ. ಈಗ ಆಲ್ರೆಡಿ ಬ್ಯಾಳಿ ಕುದ್ದಾವ. ನಮ್ಮ ಅತ್ತಿಯರ ಅದ ಹೂರ್ಣ ಹರ್ಯಾಕತ್ತಾರ ನೋಡ್ರಿ. ನಮ್ಮ ಅತ್ತಿಯರ್ ಹೂರ್ಣ ಹರ್ಯಾಕತ್ತಾರ. ಕಟ್ಟಿನ ಸಾಂಬಾರಿಗೆ ಕಟ್ಟದು ತೆಗೆದಿಟ್ಟೈತ್ರಿ. ಹ್ಮ್ ಸಾಂಬಾರ್ ಮಾಡ್ಬೇಕು. ನಾನು ಇವತ್ತು ಮಸ್ತಾಗೆ ರೆಡಿಯಾಗಿ ಅನ್ಕೊಂತೀನಿ ನೋಡ್ರಿ. ಹೆಂಗ್ ರೆಡಿ ಆಗೀನಿ, ನಿಮ್ಗೆ ಇಷ್ಟ ಆಯ್ತಾ ಹೇಳ್ರಿ. ಆ ಬೋರ್ಮಾಳ್ ಹಾಕೊಂಡಿನಿ, ಜುಮ್ಕಿ ಎಳಿ. ನಮ್ ಗೆಳತಿ ಹೋದ್ ಸರಿ ನಾನು ಜುಮ್ಕಿ ಅಷ್ಟ ಹಾಕೊಂಡಿದ್ದೆ, ಎಳಿ ಹಾಕೊಂಡಿದ್ದಿಲ್ಲ. ಹಾಕೋ ಭಾಗ್ಯ ಎಳಿ ಚಂದ ಅನಸ್ತೈತಿ ಅಂತ ಕಮೆಂಟ್ ಹಾಕಿದ್ರಿ ವಿಡಿಯೋದಾಗ. ಹಂಗಾಗಿ ಈ ಸಲ ಎಳಿನೂ ಹಾಕೊಂಡಿನಿ. ಬಕುಂದ್ರ ನಮ್ಮ ಅಕ್ಕ ಬಂದ ನೋಡ್ರಿ. ಆ ನಮ್ಮ ಪಾಪುನು ಎದ್ದೈತಿ, ಮುದುಕಾಗೈತಿ ಮುದುಕ, ಇನ್ನ ಪಾಪುನಂಗ್ ಮಾಡ್ತೈತಿ. ಕುಂದ್ರ ಕೇಳಲ್ಲ. ಹ್ಮ್ ಬರ್ರಿ ಇವತ್ತಿನ ಬ್ಲಾಗ್ ಒಳಗ ಮಸ್ತ್ ಮಸ್ತ್ ಎಂಜಾಯ್ ಮಾಡೋಮು. ಇನ್ನ ಏನ್ ಕೆಲಸ ಐತೆ ಅಂದ್ರ ಎಣ್ಣೆ ಹಚ್ಬೇಕ್ರಿ ಮನಿಯವ್ರಿಗೆ. ಎಣ್ಣೆ ಹಚ್ಚಿ ಕಿವ್ಯಾಗ ಎಣ್ಣೆ ಹಾಕಿ ಬೇನ್ ತಪ್ಲ ಹಾಕಿ ಜಳಕ ಮಾಡ್ಸುಮ್ರಿ.
ಏ ಹುಡುಗರಿಗೆ ಜಳಕ ಹಾಕ್ತಂಗಿ.
ಹ್ಮ್
ಹ್ಮ್ ಜಳಕ ಮಾಡಿಸ್ತಾರೆ.
ಯಾರಿಗೆ?
ನಿಮ್ಗ ರೀ ಮತ್ತಾರಿಗ್ರಿ.
ಜಳಕ ಮಾಡಿಸ್ತಾರೆ. ಏ ನೀನು ಜಳಕ ಮಾಡ್ಸ.
ನೋಡ್ರಿ ಇಲ್ಲಿ ಇದು ಒಂಚೂರು ಕಪ್ ಐತಿ, ಯಾವ ತರ ಯಾವ ರೇಂಜಿಗೆ ಕಾಣಕತ್ತೈತಿ. ಸ್ಲೀವ್ಸಿಗೆ ಇಷ್ಟೇ ಐತಿ ಅದು. ಇಷ್ಟು ದೂರ ಹಿಡಿದ್ರೆ ಎಷ್ಟು ಒಂಥರ ಮಣ್ಣು ಮಣ್ಣು ಅನ್ಸಕತ್ಬಿಟ್ಟೈತಿ.
ನಮ್ಮ ಅತ್ತೆಯರು ಹೂರ್ಣ ಅರ್ಯಾಕತ್ತಾರ್ರಿ. ನಮ್ಮ ಅಕ್ಕಾಗ ಸ್ವಲ್ಪ ಬಿಸಿನೀರು ಕೈ ತೊಕೊಳಕ ನೀರು ತಂದು ಕೊಡು ಸ್ವಲ್ಪ ಅಂತಂದ್ರಿ. ಹಂಗೆ ನಮ್ಮ ಅಕ್ಕ ಕೈ ತೊಕೊಳಕ ನೀರು ತಂದು ಕೊಟ್ಟಳ್ರಿ. ನಮ್ಮ ಮನೆಯವರು ಇನ್ನೂ ಜಳಕ ಮಾಡಿಲ್ಲ, ಹಂಗೆ ಎದ್ದು ಕೂತಾರ ನೋಡ್ರಿ. ಹಂಗೆ ಜಳಕಕ್ಕೆ ಅಂತೇಳಿ ಕೇಸಿಂದ್ರ ಜಳಕದಾಗ ಹಾಕಕ್ಕೆ ಅಂತೇಳಿ ಬೇನ್ ತಪ್ಲ ತಂದಿಟ್ಟಿವ್ರಿ. ಇಲ್ಲಿ ನೋಡ್ರಿ, ಹಂಗೆ ಒಳಗೆ ಬಂದ್ರೆ ನಮ್ಮ ಅಕ್ಕ ಎಲ್ಲ ಹೋಳ್ಗೆ ಮಾಡಾಕತ್ತೇಳಿ ಹಿಟ್ಟೆಲ್ಲ ನಾದಿಟ್ಟಾಳ. ಹೋಳ್ಗೆ ನಮ್ಮ ಅತ್ತೆ ಹೂರ್ಣ ಸ್ವಲ್ಪ ನಮ್ಮ ಅತ್ತೆಯರು ರುಬ್ಬಿ ಕೊಟ್ಟಾರಿ. ಇನ್ನು ಅಡ್ಗೆ ಸ್ಟಾರ್ಟ್ ಮಾಡಬೇಕು. ನಮ್ಮ ಮಂಗ್ಯ ಸ್ವಲ್ಪ ಎಲ್ಲ ಮಂಗ ಮಂಗ ನಂಗೆ ಆಡಾಕತ್ತೈತ್ರಿ ಸಣ್ಣವ. ಈಗ ಅಡ್ಗೆ ಕೆಲಸ ಸ್ಟಾರ್ಟ್ ಮಾಡಿ ಹಂಗೆ ಅವ್ರಿಗೆ ಎಲ್ಲಾರ್ಗಿ ಮೈಗೆ ಎಣ್ಣೆ ಹಚ್ಚಿದೇವ್ರಿ. ತಲೆಗೆ ಮೈಗೆ ಎಣ್ಣೆ ಹಚ್ಚಿ ಕಿವ್ಯಾಗ ಅದು ಎಲ್ಲ ಎಣ್ಣೆ ಹಾಕ್ದೇವಿ. ಎಲ್ಲ ಅವರೆಲ್ಲ ಜಳಕಕ್ಕೆ ಹೋದರು, ಗಂಡು ಮಕ್ಕಳೆಲ್ಲ ಜಳಕಕ್ಕೆ ಹೋದ್ರ. ಹಂಗೆ ನಾವು ಬಂದು ಹೋಳ್ಗೆ ಮಾಡಾಕತ್ತಾಳ್ರಿ ನಮ್ಮ ಅಕ್ಕ. ಹೋಳ್ಗೆ ಅಂತ ಅವಾಗ ಸ್ಟಾರ್ಟ್ ಮಾಡ್ಯಾಳ, ಹೋಳ್ಗೆ ಮಾಡಾಕತ್ತಾಳ. ನಾನು ಬಂದು ಕಟ್ಟಿನ ಸಾಂಬಾರು ಅದೆಲ್ಲ ಒಗ್ಗರಣೆ ಹಾಕ್ತೇನೆ ನೋಡ್ರಿ. ನೋಡ್ರಿ ಹೆಂಗಾಗೈತಿ ನಮ್ಮ ಕಟ್ಟಿನ ಸಾರ ಹೇಳ್ರಿ, ಹೆಂಗೆ ಚಂದ ಕಾಣಕತೈತಿಲ್ಲ ನೋಡಾಕರೆ ಲುಕ್ ಅಂತೂ ಸಖತ್ತಾಗೈತೆ, ಹಂಗೆ ಟೇಸ್ಟು ಸಖತ್ತಾಗಿ ಇರ್ತೈತ್ರಿ ಕಟ್ಟಿನ ಸಾಂಬಾರು ಅಂದ್ರೆ. ಹಂಗೆ ಒಂದು ಕಡೆ ಅನ್ನಕ್ಕೆ ಇಟ್ಟಿನಿ ನೋಡ್ರಿ. ಅನ್ನಕ್ಕಿಟ್ಟು ನಮ್ಮ ಮನೆಯವರು ನೋಡಾಕ್ತಾರೆ ಸಾಂಬಾರು ಹಂಗಾಗೈತಿ ಚಲೋ ಆಗೈತಿಲ್ಲ ಅಂತೇಳಿ ಬಂದು ನೋಡಾಕತ್ತಾರೆ. ಹಂಗೆ ಈ ಕಡೆ ಮಾವಿನ ತೋರಣ ಕಟ್ಟಾಕತೈತ್ರಿ. ಯುಗಾದಿ ಸ್ಪೆಷಲ್ ಅಲ್ರಿ ಮಾವಿನ ತೋರಣ ಅದು ಕಟ್ಟೋದು. ಎಲ್ಲ ಹಚ್ಚ ಹಸಿರಾಗಿರ್ತದಲ್ಲ, ಎಲ್ಲ ಹಚ್ಚ ಹಸಿರಾಗಿರ್ತದ. ಹಂಗೆ ಕೇಸಿಂದ ಇದು ಒಂದು ಪ್ರತೀತಿ ಐತಿ, ನಮ್ಮ ಹಿಂದ್ಕಿನಿಂದ ಹಿರಿಯರು ಮಾಡ್ಕೊಂಬಂದಿದ್ದು ಒಂದು ಆಚರಣೆ ಐತಿ ಮಾವಿನ ತೋರಣ ಕಟ್ಟೋದು. ಹಂಗೆ ನಮ್ಮ ಮನೆಯವ್ರದ್ದು ಎಲ್ಲ ಹುಡುಗರ್ದು ಸ್ನಾನ ಆಯ್ತು. ಸ್ನಾನ ಆದ ತಕ್ಷಣ ಅವರು ಮಾರ್ಕೆಟ್ಗೆ ಹೋಗಿ ಏನೇನು ಪೂಜೆಗೆ ಬೇಕೆಲ್ಲ ಪೂಜೆ ಸಾಮಾನು ಅದೆಲ್ಲ ತೊಗೊಂಡು ಬಂದ್ರು ನೋಡ್ರಿ. ಅದಕ್ಕೆ ಏನೇನು ತೊಗೊಂಬಂದಂತ್ರ ಏನೇನು ತೊಗೊಂಬಂದರು ಅಂತಂದ್ರೆ ಬಾಳೆಹಣ್ಣು. ಹಂಗೆ ಊರಿಗೆ ಹೋಗೋರು ಅದಾರಲ್ಲ ಅವರು, ಹಂಗೆ ಕೇಸಿಂದ್ರ ಊರಿಗೆ ಒಂದು ಊರಿಗೆ ಎರಡು ಡಜನ್ ಬಾಳೆಹಣ್ಣು, ಇಲ್ಲಿ ನಮಗೆ ಎರಡು ಡಜನ್ ಬಾಳೆಹಣ್ಣು. ಹಂಗೆ ಬೆಣ್ಣೆ ತೊಗೊಂಬಂದಾರಿ ಬೆಣ್ಣೆ ಕಾಸಾಕ. ಹಂಗೆ ಹಾಲು ತೊಗೊಂಬಂದಾರ, ಹಾಲನ್ನು ಇಲ್ಲಿ ಮನೆಗೆ ಬಂದು ಹಾಕ್ತಾರೆ ಅವು ಮತ್ತು ಸಾಲಲ್ಲ ಅಂತೇಳಿ ಎಕ್ಸ್ಟ್ರಾ ಒಂದು ತೊಗೊಂಬಂದಾರಿ. ಹಂಗೆ ಹೂವು ತೊಗೊಂಬಂದಾರ. ಎರಡು ಕಡೆ ಬಾಳೆಹಣ್ಣು ಮತ್ತು ಕಾಯಿ ತೊಗೊಂಬಂದಾರಿ. ಎರಡು ಕಾಯಿ ಸುಲ್ದಿ ಒಡ್ಯಾಕ ಮತ್ತು ಒಂದು ಸುಲಿಲಾರ ಕಾಯಿ ತೊಗೊಂಬಂದಾರಿ. ಮತ್ತು ಊರಿಗೆ ಒಯ್ಯಾಕ ಒಂದಿಷ್ಟು ನಿಂಬೆಹಣ್ಣು, ಈ ಕಡೆ ಒಂದಿಷ್ಟು ನಿಂಬೆಹಣ್ಣು ತೊಗೊಂಬಂದಾರಿ. ದೇವರ ಪೂಜೆದು ಎಲ್ಲ ಆಗೈತ್ರಿ.
ಬಲೋ ಶಿದೋಬ ಶಿದೋಬ ಏಗೆ ಬಲೋ ಶಿದೋಬ ಶಿದೋಬ ಚೆಂಗೆ ಬಲೋ ಶಿದೋಬ ಶಿದೋಬ ಏಗೆ ಬಲೋ ಶಿದೋಬ ಶಿದೋಬ ಚೆಂಗೆ ಬಲೋ ಶಿದೋಬ ಶಿದೋಬ ಏಗೆ ಬಲೋ.
ಈಗ ಸಿದ್ದೋಬನ್ ಪೂಜೆ ಮಾಡಾಕತ್ತೀವ್ರಿ. ಅಲ್ಲಿ ತುಂಬಿ ಚರ್ಗಿ ಇಟ್ಟೆಲ್ಲ ಪೂಜೆ ನಡ್ಸೀವಿ ನೋಡ್ರಿ.
ಈ ಆರ್ತಿ ಅದು ಹಿಡ್ಕೊರ.
ಕಷ್ಟಪಟ್ಟ
ಇದಿಟ್ಟು ನೈವೇದ್ಯ.
ನಿಂದ ಇದೇನೋ ಮಮ್ಮಿ ಹಿಂಗೆ ಮಾಡಿಬಿಟ್ಟಲ್ಲ ಬಲ್ಲ.
ಅದು ಕೋಸಂಬರಿ ಅನ್ಸಾತೈತೆ ನನಗೆ.
ಏನು ಮಾಡ ನೀ ಅದೇ ಅನ್ಕೊ.
ಇದೈತಿ.
ಕೇಸರಿ ಬಾಳೆಕಾಯಿ.
ಬಂದ.
ಹಂಗೆ ಹೊರಗಿಂದ ಇಷ್ಟು ಪೂಜೆ ಮಾಡ್ಬೇಕಂತೇಳಿ ಹೊಂಟೇವು ನೋಡ್ರಿ. ಇಲ್ಲಿ ನಾವು ಇದನ್ನು ಕಟ್ತೀವ್ರಿ, ಬಿದ್ರ ಬಡ್ಗಿ. ಇದು ಬಿದ್ರ ಬಡ್ಗಿಗೆ ಕುಂಕುಮ ಹಚ್ಚೀವ್ರಿ. ಹಚ್ಚೋರು ಹುರ್ಮುಂಜೆಲ್ಲ ಹಚ್ತಾರೆ, ನಾವು ನಮ್ಮ ಮನ್ಯಾಗ ಹುರ್ಮುಂಜ್ ಇಲ್ಲ ಅಂತೇಳಿ ಕುಂಕುಮ ಹಚ್ಚೀವ್ರಿ. ಕುಂಕುಮ ಹಚ್ಚಿ ಅದೆಲ್ಲ ಕಟ್ಟಾಕತ್ತಾರಿ ಅವರು. ಸ್ವಲ್ಪ ಹಿಡಿ ಬಾ ಅಂತಂದ್ರಿ, ಹಾಗಾಗಿ ನಾನು ಸ್ವಲ್ಪ ಹೋಗಿ ಹಿಡಿದೆ ನೋಡ್ರಿ. ನಮ್ಮ ಅಕ್ಕ ಕಳಸ ಹಿಡ್ದಾಳ. ಇದು ಪೂಜೆ ಗಂಡು ಮಕ್ಕಳೇ ಮಾಡಬೇಕು. ಹಂಗಾಕಿಸಿಂದ್ರ ನಮ್ಮ ಮನೆಯವರು ಇವತ್ತು ರಜೆ ಐತಿ ಹೆಂಗಿದ್ರು, ಯಾಕಂದ್ರೆ ರಂಜಾನ ಯುಗಾದಿ ಹಬ್ಬ ಒಂದೇ ದಿನ ಬಂದಿರೋದ್ರಿಂದ ರಂಜಾನ್ ಹಬ್ಬಕ್ಕಂತೇಳಿ ನಮ್ಮದು ಮನೆಯವ್ರದ್ದು ಗೌರ್ಮೆಂಟ್ ಹಾಲಿಡೇ ಐತಿ. ಹಾಗಾಗಿ ಅವರು ಮನೆಗೆ ಇದ್ದಾರೆ, ಚಲೋ ಆಯಿತು. ಇಲ್ಲಾಂದ್ರೆ ಒಂಬತ್ತರ ತನಕ ಎಲ್ಲ ಪೂಜೆ ಮುಗಿಸ್ಬೇಕಾಗ್ತಿತ್ತು. ಈಗ ಹತ್ತುವರೆಯದಾಗೈತಿ, ಮತ್ತು ದೀಡ್ ತಾಸು ಮುಂಚೆ ಪೂಜೆ ಮುಗಿಸ್ಬೇಕಾಗ್ತಿ ಆಗಿ ಆಗ್ತಿತ್ತು. ಹಾಗಾಗಿ ಎಲ್ಲ ಪೂಜೆ ನಡ್ಸೀವಿ ನೋಡ್ರಿ. ಕಟ್ಟಾಕತ್ತಾರ ಅವರು. ನನ್ನ ಮಗ ಕ್ಯಾಮ್ರಾ ಹಿಡ್ದಾನ, ನನ್ನ ಮಗ ನನ್ನ ದೊಡ್ಡ ಮಗ ಕ್ಯಾಮ್ರಾ ಹಿಡ್ದ ವಿಡಿಯೋ ಮಾಡಾಕತ್ತಾನ ರೀ. ಹಂಗೆ ಝೂಮ್ ಅದು.
ಚಂಗೆ ಬಲೋ ಸಿದೋಬ ಸಿದೋಬ ಹೇಗೆ ಬಲೋ ಸಿದೋಬ ಸಿದೋಬ ಚಂಗೆ ಬಲೋ ಅನ್ರಿ ಜಗ್ಲೆ ಎಲ್ಲಾರು. ಸಿದೋಬ ಸಿದೋಬ ಚಂಗೆ ಬಲೋ ಸಿದೋಬ ಸಿದೋಬ ಹೇಗೆ ಬಲೋ ಸಿದೋಬ ಸಿದೋಬ ಚಂಗೆ ಬಲೋ ಸಿದೋಬ ಸಿದೋಬ ಹೇಗೆ ಬಲೋ.
ಹಾರ ಹಾಕ್ ಮತ್ತ.
ಹಾರ ಅಲ್ಲಿ
ಹಾರ ಅಲ್ಲಿ ಒಳಗೆ ಹಾಕೈತಿ.
ಒಳಗ ಹಾಕ್ತೇನೆ.
ಹ್ಮ್ ನೀವೇ ಬೆಳಗ್ಬೇಕ್ರಿ.
ಆರತಿ ಬೆಳಗ್ರಿ. ನಾವೇನಾ ಎಲ್ಲಾನು?
ಹಾ, ಆ ಊದಿನ ಕಡೆ ಇಡ್ರಿ ಇದ್ರ.
ಹೋಗ್ ಚಿನ್ನಾರ, ಹೋಗ್ ರಿಷಾನ.
ಹಾ, ಅಲ್ಲಿ ಸಿಗಿಸ್ರಿ ಊದಿನ ಕಡೆ. ಹ್ಮ್
ಚಿನ್ನ, ನೀ ಬೆಳಗ್ ಬರ.
ಅವ್ ಸಾವ್ಕಾಸ್ ಬೆಳಗ್ರಿ.
ಹೋಗ್ ನೀನು ಅಣ್ಣನ ಹಿಡಿ ಹೋಗ್ ನೀ.
ಸಿದೋಬ ಸಿದೋಬ ಚೆಂಗೆ ಬಲೋ ಸಿದೋಬ ಸಿದೋಬ ಹೇಗೆ ಬಲೋ ಸಿದೋಬ ಸಿದೋಬ ಚೆಂಗೆ ಬಲೋ ಸಿದೋಬ ಸಿದೋಬ ಹೇಗೆ ಬಲೋ ಸಿದೋಬ ಸಿದೋಬ ಚೆಂಗೆ ಬಲೋ ಸಿದೋಬ ಸಿದೋಬ ಹೇಗೆ ಬಲೋ
ಅಣ್ಣನ ಮೈ ಮುಟ್ ನೀ, ಅವ ಬೆಳಗ್ತಾನ. ಅಣ್ಣನ್ ಮುಟ್ಟು.
ಸಿದೋಬ ಸಿದೋಬ ಚೆಂಗೆ ಬಲೋ ಸಿದೋಬ ಸಿದೋಬ ಹೇಗೆ ಬಲೋ ಸಿದೋಬ ಸಿದೋಬ ಚೆಂಗೆ ಬಲೋ ಸಿದೋಬ ಸಿದೋಬ ಹೇಗೆ ಬಲೋ.
ಬೇಡ.
ಅವರು ಮೂರೇ ಜನ ಆತಾರ ಅಂತೇಳಿ ನಮ್ಮ ಅಕ್ಕನೂ ಸ್ವಲ್ಪ ಕೈ ಹಚ್ಚಿದ್ರು ನೋಡ್ರಿ.
ಸಿದವ ಚೆಂಗೆ ಬಲೋ ಸಿದವ ಸಿದವ ಹೇಗೆ ಬಲೋ ಸಿದವ ಸಿದವ ಚೆಂಗೆ ಬಲೋ ಸಿದವ ಸಿದವ ಹೇಗೆ ಬಲೋ ಚೆಂಗೆ ಬಲೋ ಸಿದವ ಸಿದವ ಹೇಗೆ ಬಲೋ.
ಸಿದೋಬ ಸಿದೋಬ ಚೆಂಗೆ ಬಲೋ ಸಿದೋಬ ಸಿದೋಬ ಹೇಗೆ ಬಲೋ.
ಆಯ್ತು ರೀ, ಹಂಗೆ ಎಲ್ಲರೂ ಕಸ ಬೆಳಗ್ದೇವು. ಫಸ್ಟ್ ಅವರೆಲ್ಲ ಪೂಜೆ ಮುಗಿಸಿದ್ರು. ಮುಗಿಸಿಂದ ನಾವು ಸ್ವಲ್ಪ ಕಸ ಬೆಳಗ್ದೇವ್ರಿ. ನಮ್ಮ ಮನೆಯವರು ಹೊಂಟ್ರು ನೋಡ್ರಿ. ಅವ್ರದ್ದು ಅರ್ಜೆಂಟ್ ಐತಿ, ಯಾಕಂದ್ರೆ ಅಲ್ಲಿ ಪೂಜೆ ಇವರ ಮಾಡಬೇಕು. ಯಾಕಂದ್ರೆ ನಮ್ಮ ಮಾಮ, ನಮ್ಮ ಸಣ್ಣ ಮಾಮ ಮತ್ತು ಸಣ್ಣ ಮಾಮನ ಮಗ ಇಬ್ಬರು ಶ್ರೀಶೈಲ ಮಲ್ಲಿಕಾರ್ಜುನ್ಗೆ ಹೋಗ್ಯಾರಿ. ಹಂಗಾಕೇಸಿಂದ್ರ ಇವರು ಹೋಗಾಕ ರೆಡಿಯಾಗಿ ಇವರು ಹೋದ್ರಿ. ಇವ್ರು ಹೋಗಿಂದ ನಾನು ಬಂದು ಅಲ್ಲೇ ಊಟ ಮಾಡ್ತಾರೆ ಅವರು. ಅಲ್ಲೇ ಊಟ ಮಾಡ್ತೀನಿ ನಾನು, ಯಾಕಂದ್ರೆ ಅಲ್ಲಿ ಪೂಜೆ ಮಾಡೋದೈತಲ್ರಿ, ಅದಕ್ಕೆ ಅಲ್ಲೇ ಊಟ ಮಾಡ್ತಾರೆ. ನಾನು ಹಂಗೆ ಕುರುಡ್ಗಿ ಹುರಿಯಾಕತ್ತೀನಿ ನೋಡ್ರಿ. ಕುರುಡ್ಗಿ ಹುರಿದು ಈಚೆ ಕಡೆ ಬದ್ನಿಕಾಯಿ ಪಲ್ಯ ಒಗ್ಗರಣೆ ಹಾಕೀನಿ. ಬದ್ನಿಕಾಯಿ ಪಲ್ಯ ಬದ್ನಿಕಾಯಿ ಪಲ್ಯ ಒಗ್ಗರಣೆ ಹಾಕಿದೆ. ಅವ್ರು ಹೋಗಿಂದ ಮೊದಲು ಏನು ಅವಶ್ಯಕತೆ ಐತೆ ಅಷ್ಟೆಲ್ಲ ಮಾಡಿ ಮುಗಿಸ್ತೀವಿ. ಬದ್ನಿಕಾಯಿ ಪಲ್ಯ ಒಗ್ಗರಣೆ ಹಾಕಿ ಈ ಕಡೆ ಕುರುಡ್ಗಿ ಹುರಿಯಾಕತ್ತೀನಿ ನೋಡ್ರಿ. ನಿಮ್ಮ ಮನ್ಯಾಗ ಹಬ್ಬದ ಸ್ಪೆಷಲ ಏನೇನು ಹೇಳ್ರಿ. ಹಬ್ಬ ಅಂದ್ರೆ ಸ್ವಲ್ಪ ಕೆಲಸ ಇರೋದಿಲ್ರಿ. ಹಬ್ಬದ ಖುಷಿ ಒಂದು ಕಡೆ ಆದ್ರೆ ಹಬ್ಬಕ್ಕೆ ಎಷ್ಟೆಲ್ಲ ಕೆಲಸ ಮಾಡ್ಬೇಕನ್ನೋದು ಮತ್ತೊಂದು ಕಡೆ ರೀ. ನೋಡ್ರಿ, ಬದ್ನಿಕಾಯಿ ಈಚೆ ಕಡೆ ಒಲಿ ಮೇಲೆ ಐತಿ. ಇದು ಕುರುಡ್ಗಿ ನೋಡ್ರಿ ಎಷ್ಟು ದೊಡ್ಡದಾಗ್ತೈತಿ, ಎಷ್ಟು ಚಂದ ಆಗಕತ್ತೈತಿ ನೋಡ್ರಿ. ಮಸ್ತ್ ಆಗಕತ್ತೈತ್ರಿ. ದೊಡ್ಡ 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 ದೊಡ್ಡದಾಗಕತ್ತೈತಿ. ಮಸ್ತ್ ಸಖತ್ತಾಗಿ ಟೇಸ್ಟಿಯಾಗಿ ಅದಾವ್ರಿ.
ನೋಡ್ರಿ ಎಷ್ಟು ದೊಡ್ಡ ಆಯ್ತು. ದೊಡ್ಡ ಇದ್ರಲ್ಲಿ ಎಲಿಲಿ ಹಾಕಿದ್ದಿದೆ ಕುರುಡ್ಗಿ ಮಸ್ತ್ ಆಗ್ಯಾವ ನೋಡ್ರಿ. ಇಷ್ಟಕ್ಕನು ಹುರ್ದೀನಿ, ಇನ್ನೂ ಸ್ವಲ್ಪ ಹುರಿಬೇಕಾ ಮತ್ತು ಲೆಂತಿ ಆಗುತ್ತೆ ಬ್ಲಾಗ್ ಅಂತೇಳಿ ಸ್ಟಾಪ್ ಮಾಡಿದೆ ರೀ. ಬದ್ನಿಕಾಯಿ ಪಲ್ಯ ಕುದಿಯಾಕತೈತಿ ನೋಡ್ರಿ. ಇನ್ನೂ ಬದ್ನಿಕಾಯಿ ಪಲ್ಯ ಕುದಿಯಾಕತ್ತೈತಿ. ಈ ಕಡೆ ತುಪ್ಪ ಕಾಸಾಕಿಟ್ರು ನಮ್ಮ ಅತ್ತಿಯರು. ತುಪ್ಪ ನಮ್ಮ ಮನೆಯವ್ರು ತುಪ್ಪನೇ ತರ್ತೀನಿ ಅಂದರು, ಇಲ್ಲ ಬೇಡ ತುಪ್ಪ ಕಾಸ್ತೀನಿ ಬೆಣ್ಣೆ ತೊಗೊಂಬ ಅಂತಂದ್ರಿ ನಮ್ಮ ಅತ್ತಿಯರು. ನಾನು ಆಯ್ತು ಮಮ್ಮಿ ಅಂಥೇಳಿ ನಮ್ಮ ಮನೆಯವರು ಬೆಣ್ಣೆ ತೊಗೊಂಬಂದ್ರಿ. ಬೆಣ್ಣೆ ತೊಗೊಂಬರ್ನ ಹಂಗೆ ಆಚೆ ಕಡೆ ನಾವು ಬದ್ನಿಕಾಯಿ ಪಲ್ಯ ನಮಗೇನೇನು ಬರ್ತದೆ ನಾವೆಲ್ಲ ಮಾಡ್ದೇವ್ರಿ. ತುಪ್ಪ ನಮ್ಮ ಅತ್ತಿಯರು ಕಾಸಿದ್ರು. ಈಗ ಊಟ ಮಾಡೋಕೆ ಸ್ಟಾರ್ಟ್ ಮಾಡ್ದೇವು ನೋಡ್ರಿ. ನಾನು, ನಮ್ಮ ಅಕ್ಕ, ನಮ್ಮ ಅತ್ತಿಯರು ಕೂತು ಊಟ ಮಾಡಾಕತ್ತೀವಿ ರೀ. ಹುಡುಗರು ಆಗಲೇ ಊಟ ಮಾಡಿದ್ರಿ, ಅವರು ಊಟ ಮಾಡಾಕತ್ತಿಲ್ಲ. ಮತ್ತು ನಮ್ಮ ಮನೆಯವರು, ನಮ್ಮ ಭಾವ ಅವರೆಲ್ಲ ಡ್ಯೂಟಿಗೆ ಹೋಗ್ಯಾರ. ನಮ್ಮ ಭಾವನೂ ಊಟ ಮಾಡ್ಕೊಂಡೇ ಹೋದ್ರು ಡ್ಯೂಟಿಗೆ. ನಾನು ನಿಮ್ಗೆ ಊಟಕ್ಕೆ ಬರ್ರಿ ಊಟ ಮಾಡಮ್ಮ ಅಂತೇಳಿ ಕರ್ಯಾಕತ್ತೀನಿ ರೀ. ಊಟ ಮಾಡೋದ್ರಾಗ ಟೈಮ್ ಎಷ್ಟಾಗಿತ್ತು ಅಂದ್ರೆ ಹನ್ನೆರಡುವರೆ ಆಗಾಕತ್ತಿತ್ತು ರೀ. ಹನ್ನೆರಡುವರೆ ಆಗಕ್ಕೆ ಬಂದಿತ್ತು ರೀ. ಯಾಕಂದ್ರೆ ನಮ್ಮ ಮನೆಯವರೆಲ್ಲ ಹೋದ್ಮೇಲೆ ಮತ್ತು ಬದ್ನಿಕಾಯಿ ಪಲ್ಯ ಮಾಡಿ ಸಂಡ್ಗಿ ಮಾಡ್ಕೊಂಡು ಹಾಲು ಕಾಸ್ಕೊಂಡು ತುಪ್ಪ ಕಾಸ್ಕೊಂಡು ಉಣೋದಕ್ಕೆ ಹನ್ನೆರಡು ಗಂಟೆ ಆಯ್ತು ರೀ. ಊಟ ಮಾಡೋದಕ್ಕೆ ಹನ್ನೆರಡುವರೆ ಆಯ್ತು ರೀ. ಹನ್ನೆರಡು ಗಂಟೆಗೆ ಎಕ್ಸಾಕ್ಟ್ಲಿ ಹನ್ನೆರಡು ಗಂಟೆಗೆ ಊಟಕ್ಕೆ ಕೂತೀವಿ ರೀ. ಊಟ ಮುಗ್ಸಾಕತ್ತೀವಿ. ನನ್ನ ಮಗ ಸಣ್ಣ, ನನ್ನ ದೊಡ್ಡ ಮಗ ಕ್ಯಾಮ್ರಾ ಹಿಡ್ದು ಬ್ಲಾಗ್ ಮಾಡಾಕತ್ತಾನ ರೀ. ಆಯ್ತು ರೀ, ಅನ್ನ ಕಟ್ಟಿನ ಸಾಂಬಾರ ಊಟ ಮಾಡಾಕ್ತೀವಿ. ಫೈನಲ್ ಟಚ್ಚಿಗೆ ಬಂದೀವಿ ರೀ. ಊಟದ ಫೈನಲ್ ಟಚ್ಚಿಗೆ ಬಂದೀವಿ ರೀ. ಆಯ್ತು, ಫೈನಲ್ ಆಗಿ ಅನ್ನ ಸಾಂಬಾರು ಉಣ್ಣಾಕತ್ತೀವಿ ನೋಡ್ರಿ. ನಿಮ್ಮ ಬರ್ರಿ ಊಟ ಮಾಡೋಮ್ ಎಲ್ಲರೂ. ಸಾರಿ ನಿಮ್ಗೆ ಊಟಕ್ಕೆ ನಾನು ಕರೀಲಿಲ್ಲ, ಎಲ್ಲರೂ ಊಟ ಮಾಡೋಮ್ ಬರ್ರಿ.
ನೋಡ್ರಿ ಎಲ್ಲ ಕೆಲಸ ಮುಗೀತು, ಫೈನಲಿ ಊಟನೂ ಮುಗೀತು. ಎಲ್ಲ ಮುಗಿಸ್ಕೊಂಡು ಈಗ ರೂಮಿಗೆ ಬಂದಿನಿ. ನಾ ಬಟ್ಟೆ ತೊಳಿಬೇಕ್ರಿ, ಬಟ್ಟೆ ಅದಾವ. ಟೈಮ್ ಊಟ ಮಾಡೋದಕ್ಕೆ ಊಟ ಮಾಡಿ ಡರ್ಕಿ ಬರಾಕತ್ತೈತಿ. ಊಟ ಮಾಡೋದಕ್ಕೆ ಟೈಮ ಹನ್ನೆರಡು ಚಿಲ್ಲರೆ ಆಗೈತ್ರಿ. ಹನ್ನೆರಡು ಗಂಟೆ ಒಂದು ಹತ್ತು ಹದಿನೈದು ನಿಮಿಷ ಆಗೈತಿ ಊಟ ಮಾಡೋದಕ್ಕೆ. ನಮ್ಮ ಮನೆಯವರು ಇಲ್ಲಿದೆಲ್ಲ ಪೂಜೆ ಮುಗಿಸ್ಕೊಂಡು ಊರಿಗೆ ಹೋದ್ರು. ಯಾಕಂದ್ರೆ ಅಲ್ಲಿ ನಮ್ಮ ಸಣ್ಣ ಮಾಮ ಮತ್ತು ನಮ್ಮ ಸಣ್ಣ ಮಾಮನ ಮಗ ಶ್ರೀಶೈಲಕ್ಕೆ ಹೋಗ್ಯಾರ್ರಿ. ಈ ಪೂಜೆ ಏನೈತಲ್ಲ ನಮ್ಮದು ಸಿದ್ದೋಬಂದ್ ನಮ್ಮ ಮನೆ ದೇವ್ರ ಕರ್ಸುಂಡಿ ಸಿದ್ದೋಬಂದ್ ಪೂಜೆ. ಈ ಪೂಜೆನ ಗಂಡ್ಮಕ್ಳೇ ಮಾಡ್ಬೇಕ್ರಿ. ಹಾಗಾಗಿ ಗಂಡ್ಮಕ್ಳೇ ಮಾಡ್ಬೇಕಾಗಿರೋದ್ರಿಂದ ಅವ್ರ ಮನ್ಯಾಗ ನಮ್ಮ ಮಾಮನೂ ಇಲ್ಲ, ನಮ್ಮ ಮಾಮನ ಮಗನೂ ಇಲ್ಲ. ಸ ಒಂದು ಸಣ್ಣ ಮಗು ಆದರೂ ನಡಿತೈತಿ. ಆ ಇಬ್ಬರು ಇಲ್ಲಾರ್ದ ಕಾರಣಕ್ಕಾಗಿ ನಮ್ಮ ಮನೆಯವ್ರಿಗೆ ಬಾಪ ನೀನು ಅಂತ ಹೇಳ್ಕಿಸಿ ನಮ್ಮ ಆಯಿ ಹೇಳ್ಯಾಳ. ಇವರು ಮೊಮ್ಮಗೆ ಆಗ್ಬೇಕಲ್ಲ, ಅದಕ್ಕೆ ನೀನೇ ಬಾಪ ಅಂಥೇಳಿ ಹೇಳ್ಯಾಳ. ಹ್ಞೂ ಆಯಿ ಅಂತ ಹೇಳ್ಕಿಸಂದ್ರೆ ಇವ್ರು ಇಲ್ಲಿ ಎಲ್ಲ ಪೂಜೆ ಮುಗಿಸ್ಕೊಂಡು ಅಲ್ಲಿ ಹೋದ್ರಿ. ನಮ್ಮ ಭಾವ ಮುಂಜಾನೆ ನೀ ಮಾಡೋಣ ನಾ ಹೋಗ್ತೀನಿ ಅಂತಂದ್ರಿ ಇವರು. ನಮ್ಮ ಭಾವ ಏನಂದ್ರು, ಇಲ್ಲ ನಂದು ಅರ್ಜೆಂಟ್ ಕೆಲಸ ಐತಿ ನಾ ಹೋಗ್ತೀನಿ, ನೀನೇ ಮಾಡಿ ಹೋಗಮ್ಮರ ಅಂತ ಹೇಳಂದ್ರು. ಆಯ್ತಣ್ಣ ಅಂಥೇಳಿ ಮತ್ತೆ ಆಯ್ತ್ರಿ ಅಂತೇಳಿ ಕಿಸಿ ಆಯ್ತಣ್ಣ ಅಂಥೇಳಿ ನಮ್ಮ ಮನೆಯವರೇ ಮಾಡಿದ್ರಿ. ಮಾಡಿ ಅರ್ಜೆಂಟ್ ಅರ್ಜೆಂಟ್ ಒಳಗೆ ಬೈಕೋತಾರೆ, ಲೇಟ್ ಆಯ್ತು, ಎಷ್ಟೊತ್ತು ಮಾಡಿದ್ರಿ ಎಷ್ಟೊತ್ತು ಮಾಡಿದ್ರಿ. ಯಾಕಂದ್ರೆ ನಮ್ಮ ಮನೆಯವ್ರು ಏನು ಹೇಳಿದ್ರು, ಒಂಬತ್ತು ಒಂಬತ್ತುವರೆ ಅನ್ನೋದ್ರಾಗ ರೆಡಿ ಇರ್ಬೇಕು ನನಗೆಲ್ಲ, ನಾನು ಪೂಜೆ ಮುಗಿಸ್ಕೊಂಡು ಹೋಗ್ಬೇಕು, ಒಂಬತ್ತುವರೆಗೆ ನಾನು ಇಲ್ಲಿದ್ದು ಮನೆ ಬಿಡ್ಬೇಕು ಅಂತ ಹೇಳಿದ್ರು. ಆಯ್ತು ತೋರಿ ಒಂಬತ್ತುವರೆ ಹತ್ತಕ್ಕೆ ಹೋಗಕತ್ತಿರಿ ತೋರಿ ಅಂದಿದ್ದೆ. ಆದ್ರೆ ಫೈನಲಿ ಏನಾಯ್ತಂದ್ರೆ
ಹತ್ತುವರೆ, ಹಾಂ, ಹತ್ತುವರೆ ಆಗ ಹತ್ತು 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 ಹದಿನೈದು ಇಪ್ಪತ್ತು ನಿಮಿಷ ಅದು ಆಗ್ಬಿಡ್ತ್ರಿ. ಇನ್ನೂ ಪೂಜೆ ಮುಗ್ದಿಲ್ಲ. ಹಂಗಾಯ್ತು. ಒಂದು ಸಾವಿರ ಒದರಾಡಕತ್ರಿ, ನೀನು ನಾ ಟೈಮ್ ಎಷ್ಟು ಹೇಳೀನಿ, ಈಗ ಟೈಮ್ ಎಷ್ಟಾಗೈತಿ ಅಂತೇಳಿ ಭಯ ಆಗತ್ರಿ. ಆಯ್ತು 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 ರೀ ಅಂತ ಹೇಳಿ ಹೋಳ್ಗೆ ಎಲ್ಲ ಮುಗ್ದಿದ್ದು, ಅನ್ನ ಮುಗ್ದಿತ್ತು, ಸಾಂಬಾರು ಮಾಡಿದ್ದೆ, ಆ ಹಾಲನ್ನು ಕಾಸಿದ್ದೆ. ಇನ್ನೇನು ಬದ್ನಿಕಾಯಿ ಪಲ್ಯ ಒಂದಿಟ್ಟು ಸಂಡ್ಗಿ ಹುರಿದಿತ್ತ, ಅದೇನು ಪೂಜೆಗೆ ಅವಶ್ಯಕತೆ ಇಲ್ಲ, ಅದು ನಮಗೆಲ್ಲ ಉಳ್ಳಾಕ್ ಬೇಕಲ್ಲ. ಹಂಗಾಗಿ ಹಂಗೆ ಪೂಜೆ ರೆಡಿ ಮಾಡಿದ್ವಿ. ಪೂಜೆ ರೆಡಿ ಮಾಡಿ ದೇವ್ರಿಗೆ ಅವ್ರ ಕಡೆಯಿಂದೆಲ್ಲ ಪೂಜೆ ಮಾಡಿಸಿ ದೇವ್ರಿಗೆ ನೈವೇದ್ಯ ಕೊಟ್ಟು ಆಮೇಲೆ ಅವ್ರು ಹೋದರು. ಹೋಗಿಂದ ನಾವೆಲ್ಲ ಸ್ವಲ್ಪ ಮತ್ತು ಬದ್ನಿಕಾಯಿ ಪಲ್ಯ ಮಾಡಿದೆ, ಸಂಡಿಗೆ ಹುರಿದೆ, ಹುರಿದು ಊಟ ಮಾಡಿ ಈಗ ಬಂದೀವಿ ನೋಡ್ರಿ. ಇವತ್ತಿನ ನನ್ನ ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂತೇಳಿ ಭಾವಿಸ್ತೀನಿ ರೀ. ಫುಲ್ ಎಲ್ಲ ಬೆವ್ರು ಬಿಟ್ಟು ನೋಡಿ ಮುಖ ಎಲ್ಲ ಆಯಿಲ್ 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 ಆಗೈತ್ರಿ ನೋಡ್ರಿ, ಎಲ್ಲ ಆಯಿಲಿ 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 ಆಗೈತಿ. ಈ ಮೊಬೈಲ್ದಾಗ ಏನೋಪ್ಪ ಗೊತ್ತಿಲ್ಲ, ಐಫೋನ್ ನಾ ಆ್ಯಕ್ಚುಲಿ ರಿಯಲ್ ಏನದೀನಿ ಅದಕ್ಕಿಂತ ಇನ್ನೂ ಸ್ವಲ್ಪ ಖರಾಬಾಗಿ ತೋರಿಸ್ತೈತಿ. ಐಫೋನ್ ಅಂದ್ರೆ ಎಲ್ಲರೂ ಭಾರಿ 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 ಅಂತಾರೆ. ರೀಲ್ಸ್ ಮಾಡಕ್ಕೆ ಸೂಪರ್ ಆಗೈತಿ, ಆ ಶಾರ್ಟ್ ವಿಡಿಯೋ ಮಾಡಕ್ಕೆ ಮಸ್ತ್ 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 ಐತಿ. ಬಟ್ ನನಗಿದು ಅಷ್ಟೊಂದು ಇಷ್ಟ ಆಗೋದಿಲ್ಲ. ನಿಮಗೆ ಹೇಳ್ರಿ, ಕಮೆಂಟ್ ಮಾಡಿ ತಿಳಿಸ್ರಿ. ಇದು ಏನು ಆ್ಯಂಗಲ್ ಐತಲ್ಲ, ಈಗ ನಾ ಏನು ಕಾಣ್ಸಕತ್ತೀನಲ್ಲ, ಇದು ನಿಮ್ಗೆ ಇಷ್ಟ ಅನ್ಸಕತ್ತೈತ, ಈ ಥರ ಚಂದ ಅನ್ಸಕತ್ತೀನ ಹೇಳ್ರಿ. ಯಾಕಂದ್ರೆ ನಾ ಏನು ಅದಿನಲ್ಲ ಅದಕ್ಕಿಂತ ಇನ್ನೂ ಖರಾಬಾಗಿ ತೋರಿಸ್ತೈತ್ರಿ ಇದು. ಮೊನ್ನೆ ಅಶ್ವಿನಿಯರ ಮನೆಗೆ ಹೋದಾಗ್ನು ಅಶ್ವಿನಿಯರ ಜೊತೆ ಬ್ಲಾಗ್ ಮಾಡಾಗ ಅಶ್ವಿನಿಯರ್ ಅಂದರು, ಏನ್ರಿ ಇದು ಹಿಂಗೆ ತೋರಿಸ್ತೈತಿ ಅಪ್ಪ ಅಂತಂದ್ರೆ. ಯಾಕಂದ್ರೆ ಅವ್ರ ಅವ್ರ ಮೊಬೈಲ್ದೊಳಗೆ ಮಸ್ತ್ ಗ್ಲೋ ಮಸ್ತ್ ಕಾಣಿಸ್ತೈತ್ರಿ. ಅದು ವಿವೋ ಫೋನ್ ಐತಿ, ಮಸ್ತ್ ಅಂದ್ರೆ ಮಸ್ತ್ ಕಾಣಿಸ್ತೈತ್ರಿ. ಅದಕ್ಕೆ ಅವ್ರು ಹೇಳಾಕತ್ತಿದ್ರು, ಏನ್ರಿ ಇದು ಇಷ್ಟು ಖರಾಬಾಗಿ ಇಷ್ಟು ಕಪ್ಪಾಗಿ ತೋರಿಸ್ತೈತಲ್ಲ, ನೀವು ಇಷ್ಟು ಇಲ್ರಿ, ಅಶ್ವಿನಿಯರ್ಗೂ ಹಂಗೆ ತೋರ್ಸಾಕತ್ಬಿಟ್ಟಿತ್ತ, ಹಂಗಾಗಿ ಇಲ್ರಿ ಇದು ಫೋನ ಹಿಂಗೈತ್ರಿ ಅಂತ ಹೇಳ್ದೆ ಯಪ್ಪ ಅಂತಂತಂದ್ರೆ ಅಶ್ವಿನಿನು. ಹಾಗಾಗಿ ಹೆಂಗೆ ಕಾಣ್ಸಾಕತ್ತೀನಿ ಹೇಳ್ರಿ. ದಗಾಸಕತ್ತೈತಿ ಫುಲ್ಲ. ಬಟ್ಟೆ ಒಗಿಬೇಕಿನ್ನ, ಬಟ್ಟೆ ಕಾಯಾಕತ್ತಾವ ನನಗಾಗಿ ಬಾಲತ್ತ ಬಾಲತ್ತ ಅಂಥೇಳಿ. ಇನ್ನೂ ಎರಡು ಸೀರೆ ಕುಚ್ಚದವ, ಐದು ಸೀರೆ ಕುಚ್ಚು ಬಂದಾವ, ಅದ್ರಾಗ ಮೂರು ಕಟ್ಟಿನಿ, ಎರಡು ಇವತ್ತು ಸಂಜಿಕೆ ಕೊಡಬೇಕು, ಇಲ್ಲಾಂದ್ರೆ ತಪ್ಪಿದ್ರೆ ಮುಂಜಾನೆ ಎಟ್ಟತ್ತಿದ್ರು ಕೊಡಬೇಕು. ಇನ್ನು ಎರಡು ಮುಗಿ ಮುಗಿಬೇಕು. ಒಂದು ಹಚ್ಚಿನಿ, ನಾಲ್ಕನೇದು ಹಚ್ಚಿನಿ, ಈಗ ಮೂರಂತೂ ಮುಗಿಸಿಟ್ಟಿನಿ, ನಾಲ್ಕನೇದು ಹಚ್ಚಿನಿ, ಅದು ಇನ್ನೂ ಮುಗ್ದಿಲ್ಲ. ಇನ್ನು ಬಟ್ಟೆ ತೊಳಿಬೇಕು ಯಪ್ಪ, ಕೆಲ್ಸ ಭಾಳ ಅದಾವ್ರಿ, ಬಟ್ಟೆ ತೊಳಿಬೇಕು, ಇದು ಒಂದು ಮುಗಿಸ್ಬೇಕು, ಇನ್ನೊಂದು ಮುಗಿಸ್ಬೇಕು. ಮತ್ತು ಮಧ್ಯಾಹ್ನ ಅಡಿಗೆ ಅಂತೂ ಇವತ್ತಂತೂ ಇಲ್ಲಪ್ಪ, ಯಾಕಂದ್ರೆ ಫುಲ್ ಎಲ್ಲ ಹೀಗೆ ಮಾಡಿಬಿಟ್ಟಿವಲ್ಲ, ಮುಂಜಾನೆ ಮಧ್ಯಾಹ್ನದ ಎಲ್ಲ ಹೋಳ್ಗೆ ಮಾಡಿದ್ವಿ, ಮುಗಿದೋಯ್ತು. ಮಧ್ಯಾಹ್ನ ಏನು ಕೆಲಸ ಇಲ್ಲ, ಅಡ್ಗೆ ಕೆಲಸ ಏನಿಲ್ಲ. ಹಾಗಾಗಿ ಈಗ ಏನು ಮಾಡ್ತೀನಿ, ಫುಲ್ ನಸಿಕ್ನಾಗ ಅದು ಫುಲ್ ಸ್ವಲ್ಪ ಟಯರ್ಡ್ ಆಗೈತ್ರಿ, ಸ್ವಲ್ಪ ಜೋಕ್ಲಿ ಮಾಡ್ತೀನಿ, ಮಕ್ಕೋತೀನಿ ರೀ ಒಂದಿಷ್ಟು, ಒಂದು ಒಂದು ತಾಸು ಹನ್ನೆರಡು ಹದಿನೈದು ಅದಾಗೈತಿ ಈಗ, ಒಂದು ಒಂದೂವರೆ ತನಕ ಮಕ್ಕೋತೀನಿ ರೀ. ಮಕ್ಕೊಂದು ಎದ್ದು ಬಟ್ಟೆ ತೊಳಿತೀನಿ ರೀ. ಬಟ್ಟೆ ತೊಳೆದು ಬಂದು ಸೀದಾ ಇಲ್ಲಿ ಕುಂದಿರ್ತೀನಿ. ಇವತ್ತು ಬಾಂಡೆ ತಿಕ್ಕೋದು ನಂದಿಲ್ಲ, ನಮ್ಮ ಅಕ್ಕಂದೈತಿ, ನಮ್ಮ ಅಕ್ಕ ಬಾಂಡೆ ತಿಕ್ತಾಳೆ. ಇಲ್ಲಿ ಬಂದು ಕೂತೆ ಅಂದ್ರೆ ಒಂದು ಮೂರು ಗಂಟೆಗೆ ಅದು ಬಂದು ಕೂತೆ ಅಂದ್ರೆ ಐದು ಗಂಟೆ ಅನ್ನೋದ್ರಾಗ ಇದು ಸೀರೆ ಗೊಂಡೆ ಮುಗಿತೈತ್ರಿ. ಐದು ಐದೂವರೆ ಅನ್ನೋದ್ರಾಗ ಮುಗಿತೈತಿ. ಐದೂವರೆಗೆ ಎದ್ದು ಮತ್ತೆ ಹೊಳ್ಳಿ ಕಸ ಗಿಸ ಹುಡುಗಿ ಚಾ ಅದು ಮಾಡ್ಕೊಳ್ಳೋದು ಸ್ಟಾರ್ಟ್ ಆಗ್ತೈತಿ ನೋಡ್ರಿ. ಸ್ವಲ್ಪ ಬಡ ಬಡ ಮುಗಿಸ್ಕೊತೀನಿ. ಮತ್ತು ನಾವು ನೀವು ಮುಂದಿನ ಬ್ಲಾಗ್ ಒಳಗೆ ಸಿಗುಮ್ರಿ. ನನ್ನ ಬ್ಲಾಗ್ ನಿಮ್ಗೆ ಇಷ್ಟ ಆಗಕತ್ತಾವ ಅಂತೇಳಿ ಭಾವಿಸ್ತೀನಿ. ಏನಾರೇ ತಿಳಿಲಾರ್ದೆ ಮಾತಾಡಿದ್ರ ಕ್ಷಮಿಸ್ರಿ.
ಮತ್ತು ಏನಾರು ತಿಳು ತಿದ್ಕೊಳ್ಳೋದಿದ್ರ ಹೇಳ್ರಿ, ಕರಪ್ಷನ್ ಮಾಡ್ಕೋತೀನಿ. ಯಾಕಂದ್ರೆ ನೀವ ನಮಗೆ ಮೊದಲ ಗುರು. ಮಾಡೋರ್ಕಿಂತ ನೋಡೋರು ಭಾಳ ಶಾಣೆ ಅಂತ. ಅದಕ್ಕೆ ರೀ ನೀವ ಭಾಳ ಶಾಣೆ. ಅದಕ್ಕೆ ಹೇಳ್ರಿ, ನಮ್ದು ಏನಾರ ತಪ್ಪಿದ್ರೆ ಹಿಂಗೆ ಮಾಡ್ರಿ ಹಂಗೆ ಮಾಡ್ರಿ ಅಂತ ಹೇಳಿ ಹೇಳ್ರಿ, ನಾವು ಅದನ್ನು ತಗೋತೀವಿ ರೀ. ನೀವು ಹೇಳ್ದಂಗೆ ನಾವು ಬದಲಾಗ್ತೀವಿ. ಯಾಕಂದ್ರೆ ನಾನು ನನ್ನ ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ನಾನು ರೀಲ್ಸ್ ಮಾಡಾಗ ನಾವು ಓನ್ ವಾಯ್ಸ್ ಮಾಡ್ತಿದ್ದಿಲ್ಲ, ಮಂದಿ ವಾಯ್ಸ್ಗೆ ಮಾಡ್ತಿದ್ವಿ. ಎಲ್ಲರೂ ಹೇಳಿದ್ರು, ಎಲ್ಲರೂ ಹೇಳೋರು, ನೀವು ಯಾಕೆ ಓನ್ ವಾಯ್ಸ್ ಮಾಡಬಾರ್ದು, ನೀವು ಮಾಡಿರಿ, ಇಬ್ಬರು ಗಂಡ ಹೆಂಡತಿ ಎಷ್ಟು ಚಂದ ಆ್ಯಕ್ಟಿಂಗ್ ಮಾಡ್ತೀರಿ, ಇಬ್ಬರು ಒಬ್ರಿಗೊಬ್ರು ಸಪೋರ್ಟಿವ್ ಆಗಿದ್ದೀರಿ, ನೀವು ಇಬ್ಬರು ಗಂಡ ಹೆಂಡತಿ ಓನ್ ವಾಯ್ಸ್ ಮಾಡಿರಿ, ನೀವು ಎಲ್ಲೋ ಹೋಗ್ತೀರಿ ಅಂತೇಳಿ ಎಲ್ಲರೂ ಹೇಳಿದ್ರು. ಭಾಳ ಜನ ಕಮೆಂಟ್ ಹಾಕೋರು, ಬಂದು ಬಂದು ಕಮೆಂಟ್ ಹಾಕೋರು. ಕಮೆಂಟ್ ಹಾಕಿದಾಗ ಒಂದು ಸ್ವಲ್ಪ ದಿನ ಹಿಂಸೆ ಅನಿಸ್ತಿತ್ತು. ಏನು ಅನಿಸ್ತಿತ್ತು ಅಂದ್ರೆ, ಮಾಡಿದ ವಿಡಿಯೋ ನೋಡೋದು ಬಿಟ್ಟು ಯಾಕೆ ಈ ಥರ ಕಮೆಂಟ್ ಹಾಕ್ತಾರೆ ಇವರು ಅಂತ ಅನಿಸ್ತಿತ್ತು. ಬಟ್ ಮುಂದೊಂದು ದಿನ ಅದ ನಮಗೆ ಹೆಲ್ಪ್ ಆಯ್ತು ರೀ. ಅವ್ರು ಹೇಳ್ದಂಗೆ ನಾವು ಕೇಳಿವಲ್ಲ, ಈಗ ನಮಗೆ ಎಷ್ಟು ಜನ ಗುರ್ತಿಸ್ತಾರೆ, ಎಷ್ಟು ಮಾತಾಡ್ತಾರೆ ಅಂದ್ರೆ ನಮಗೆ ಭಾಳ ಖುಷಿ ಆಗ್ತೈತ್ರಿ. ಅದಕ್ಕೆ ನಿಮ್ಮಿಂದ ನಿಮ್ಮಿಂದ ನೋಡಿ ನಾವು ತಿಳ್ಕೊಳ್ಳೋದು ಭಾಳ ಐತಿ, ನಿಮ್ಮಿಂದ ನಾವು ಕಲೀದು ಭಾಳ ಐತಿ. ನೀವೇನು ಹೇಳ್ತೀರಿ ಅದು ನಾವು ಕೇಳಿ ಅದನ್ನ ನಮ್ಮ ಜೀವನದಾಗ ಅಳವಡ್ಸ್ಕೊಂಡ್ರೆ ನಾವು ಬೆಳಿತೀವಿ ಅಂಥೇಳಿ ಇದು ನನ್ನ ಅಭಿಪ್ರಾಯ ರೀ. ಅದಕ್ಕೆ ಏನರೇ ಮಾತಾಡಲಿ ಹೆಚ್ಚು ಕಮ್ಮಿ ಆಗಿದ್ರೆ ದಯವಿಟ್ಟು ತಿಳಿಸ್ರಿ, ತಿಳಿಸಿ ಹೇಳ್ರಿ, ಹಿಂಗೆ ಮಾಡಬೇಡ, ಹಂಗೆ ಮಾಡಬೇಡ, ಹಂಗೆ ಮಾಡು, ಹಿಂಗೆ ಮಾಡು, ಇನ್ನೂ ಹಿಂಗೆ ಮಾಡಿದ್ರೆ ಚಂದ ಅನಿಸ್ತೈತಿ, ಹಿಂಗೆ ಏನಾರ ಇದ್ರೆ ಹೇಳ್ರಿ. ಏನಾರ ತಪ್ಪು ಮಾತಾಡಿದ್ರೆ ಕ್ಷಮೆ ಇಲ್ರಿ. ಮತ್ತು ನಾವು ನೀವು ಮುಂದಿನ ಬಾಗ್ ಬ್ಲಾಗ್ ಒಳಗೆ ಸಿಗೋಣ್ರಿ. ಬಾಯ್ ಬಾಯ್.